ನಿಮ್ಮ ಮನೆ ಬಾಗಿಲಿಗೆ News eighteen Kannada ಬಂದಿದೆ. ನಿಮ್ಮ ಸಮಸ್ಯೆಗೆ ಧ್ವನಿಯಾಗಲು, ನಿಮ್ಮ ಸಮಸ್ಯೆಯನ್ನ ಕೇಳಲು, ಆಡಳಿತ ನಡೆಸುವವರ ಗಮನವನ್ನ ನಿಮ್ಮತ್ತ ಸೆಳೆಯಲು, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಲು, ಆ ಮೂಲಕ ನಿಮ್ಮೂರಲ್ಲಾಗಬೇಕಾದ ಬದಲಾವಣೆಯನ್ನ, ಅಭಿವೃದ್ಧಿಯನ್ನ, ಸಮಸ್ಯೆಗಳಿಗೆ ಪರಿಹಾರವನ್ನ ಖಾತ್ರಿಪಡಿಸೋದಕ್ಕೆ ನಾವು ಬಂದಿದ್ದೇವೆ. ಇದೇ ಹೊತ್ತಿನ ವಿಶೇಷ Nammuralli News eighteen. ನಾನು ಆಶಿಕ್ ಮುಲ್ಕಿ. ಇವತ್ತು ನಾವು ರಾಜ್ಯದ ಮತ್ತೊಂದು ಗ್ರಾಮಕ್ಕೆ ಬಂದಿದ್ದೀವಿ. ಬರೀ ಗ್ರಾಮ ಅಲ್ಲ, ಇದು ಸಂಪೂರ್ಣ ಕುಗ್ರಾಮ. ಒಂದು ಕಾಡಿನ ಮಧ್ಯೆ ಒಂದಿಷ್ಟು ಜನರು ಬದುಕನ್ನು ಕಟ್ಕೊಂಡಿದ್ದಾರೆ. ಆದರೆ ಇದುವರೆಗೂ ಕೂಡ ಇಲ್ಲಿರುವಂಥ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡೋದಕ್ಕೆ ನಮ್ಮ ಜನಪ್ರತಿನಿಧಿಗಳಿಗೆ, ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ. ಈ ಮೂಲಭೂತ ಸೌಕರ್ಯ ಸಿಗದೇ ಇರುವಂಥ ಕಾರಣಕ್ಕಾಗಿ ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಕಳೆದ ಹಲವು ವರ್ಷಗಳಿಂದ ಭುಗಿಲೆದ್ದಿರುವಂಥದ್ದು. ಇವತ್ತು ನಾವು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಜೊಂಡಲ್ಗಟ್ಟಿ ಅನ್ನುವಂಥ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ನನ್ನ ಜೊತೆಗೆ ಗ್ರಾಮಸ್ಥರಿದ್ದಾರೆ. ಇವರಿಗೆ ಸರಿಯಾದಂಥ ಬಸ್ ಸಂಪರ್ಕ ಇಲ್ಲ, ಸಾರಿಗೆ ಸಂಪರ್ಕ ಇಲ್ಲ, ಆಸ್ಪತ್ರೆ ಇಲ್ಲ, ಮೊಬೈಲ್ ನೆಟ್ವರ್ಕ್ ಸಿಗಲ್ಲ, ಸರಿಯಾದಂಥ ನೀರಿನ ವ್ಯವಸ್ಥೆ ಇಲ್ಲ. ಹೀಗೆ ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳಿಂದ ಈ ಗ್ರಾಮ ಏನು ವಂಚಿತರಾಗಿರುವಂಥದ್ದು. ಸೊ ಹೀಗಾಗಿ ಇದರಿಂದಾಗಿ ಏನೇನು ಸಮಸ್ಯೆ ಆಗ್ತಿದೆ ಅನ್ನುವಂಥದ್ರ ಬಗ್ಗೆ ಇಲ್ಲಿನ ಗ್ರಾಮಸ್ಥರನ್ನು ನಾವು ಮಾತಾಡ್ಸೋಣ. ಸರ್, ನಿಮ್ಮ ಗ್ರಾಮಕ್ಕೆ ಸರಿಯಾಗಿರುವಂಥ ಮೂಲಭೂತ ಸೌಕರ್ಯ ಇಲ್ಲ.
ಇಲ್ಲ ಸರ್.
ಸೊ ಹೇಗಿದೆ ನಿಮ್ಮ ಗ್ರಾಮದಲ್ಲಿ ವಾತಾವರಣ ಅಂತ?
ಏನು ಸರ, ಈಗ ನಾವು ಮಳೆ ಹತ್ತಂದ್ರೆ ಈಗ ಇನ್ನೆರಡು ತಿಂಗಳದಾಗ ಈ ಎಲ್ಲ ಪಕ್ಕ ಗಟ್ರ ಇಲ್ರಿ, ಕೊಳಚೆ ನೀರೆಲ್ಲ ಮನೆ ಒಳಗೆ ಬರ್ತಾವೆ ರೀ.
ಡ್ರೈನೇಜ್ ಇಲ್ಲ.
ಅದು ಆಗ್ಬೇಕಾಗೈತೆ ರೀ. ಅದನ್ನ ನೀರು ಸರಿಯಾಗಿ ನೀರು ಸರಿಯಾಗಿ ಅದು ಕೊಳಚೆ ನೀರು ಹೋಯ್ತಂದ್ರೆ ನಮಗೆ ಈ ಸೊಳ್ಳೆ ಗಿಳ್ಳೆ ಕಚ್ಚಲ್ಲ, ಆರೋಗ್ಯದಿಂದ ಇರ್ತೀವಿ.
ಹ್ಞೂ
ಆಮೇಲೆ ನೀರು ಈಗ ಒಂದು ಬೋರ್ ಐತ್ರಿ, ಒಂದು ರಾಡಿ ನೀರು ಕೀಳ್ತೈತೆ ರೀ, ಒಂದು ಬೋರ್ ಶುದ್ಧವಾಗಿದ್ದೈತಿ, ಅದು ನೀರು ಸಾಲಲ್ಲ. ಅದು ಇನ್ನೊಂದು ಬೋರ್ ಆಗ್ಬೇಕು ರೀ ನಮ್ಗೆ. ಕುಡಿಯೋಕೆ ನೀರು ಇನ್ನೊಂದಿಷ್ಟು ಕಡಿಮೆ ಆಗ್ತಾಯಿದ್ದಾವೆ. ಆಮೇಲೆ ನಮ್ಗೆ ಇಲ್ಲಿಂದ ಬಸ್ ಸಂಪರ್ಕ ಇಲ್ಲ ರೀ. ಬಸ್ ಸಂಪರ್ಕ ನಮ್ಗೆ ಶಿಗ್ಗಾಂವ್ಲಿಂದ ಶಿಗ್ಗಾಂವ್ ಟು ಗಂಗಿಬಾವಿ, ಗಂಗಿಬಾವಿ ಟು ಹೊಸೂರು, ಯತ್ನಳ್ಳಿ, ದುಣ್ಸಿಗೆ ಹೋಗಲ್ಲ ರೀ ಸರ್ ಅದು ಬಸ್. ಆ ದುಣ್ಸಿಗೆ ಹೋದ್ರೆ ಅಲ್ಲಿ ಪ್ಯಾಸೆಂಜರ್ ಹತ್ತಾರೆ. ಹಂಗೆ ಡೈರೆಕ್ಟ್ ಇಲ್ಲೇ ಬ ಇದು ಬ ಪೆಟ್ರೋಲ್ ಬಂಕಿಗೆ ಹತ್ತಿ ಬಿಡ್ತಾರೆ ಅವರು. ಇಲ್ಲಿಂದ ಬಂದು ಬಿಡ್ತೈತಲ್ಲ ರೀ, ಬಸ್ಸಿಗೆ ಸೀಟ್ ಇಲ್ಲ ಅಂತ ಅವರು ಬಿಡಾಕತ್ತಿಲ್ಲ ರೀ, ಬಸ್ ಬರ್ತಾಯಿಲ್ಲ. ಒಂದು ಸಲ ವಾರದಾಗ ಒಂದು ದಿವ್ಸ ಬಂದ್ರೆ ಯಾವ ನಾಲ್ಕು ದಿವ್ಸ ಬರೋದೇ ಇಲ್ಲ ರೀ. ಇಲ್ಲಿ ಬರುವಂಥ ನಮ್ಮ ಬೀಗ್ರು ಬೀಜ್ರು ಬಸ್ ಬರ್ತೈತಂತ ಹುಮ್ಮಸ್ಸಿಂದ ಬಂದಿರ್ತಾರೆ. ಅಲ್ಲಿ ಬಸ್ ಸ್ಟ್ಯಾಂಡ್ನಾಗ ಕುಂತು ಕಾಕೊಂತ ನಿಂತು ಮತ್ತು ರಿಕ್ಷಾ ಐದಾರು ನೂರು ರೂಪಾಯಿ ರಿಕ್ಷಾ ಕೊಟ್ಟು ಇಲ್ಲಿಗೆ ಬೀಗರನ್ನ ಹ್ಞೂ ರೀ ದರ ಇಲ್ಲಿ ಬೀಗರಿಗೆ ಟಚ್ ಕೊಡ್ತಾರೆ ರೀ ಅವರು.
ಮುಂಡಗೋಡಿಂದ.
ಹೀಗಾಗಿ ಪ್ರಾ ಹೋಗಕ್ಕೆ ಬರೋಕೆ ಪ್ರಾಬ್ಲಮ್ ಆಗೈತೆ ರೀ. ಮಕ್ಕಳು ಶಾಲೆಗೆ ಬಸ್ ಇಲ್ಲಾರ್ದಕ್ಕನ ನಾವು ಬೇರೆ ಊರಾಗ ರಿಲೇಷನ್ ಇದ್ರ ಒಳಗೆ ಇಟ್ಟಿರ್ತೀವಿ ರೀ. ಇಲ್ಲ ಬೇಡ ಹಾಸ್ಟೆಲ್ನಾಗ ಇಡ್ತೀವಿ. ಅದರಿಂದ ಬರಕ್ಕೆ ಹೋಗಕ್ಕೆ ಸಂಪರ್ಕ ಇರೋ ಇಲ್ಲದ್ರಿಂದ ನಮಗೆ ತೊಂದರೆ ಆಗಿರೋದು ಖಚಿತ ಆಗೈತೆ ರೀ.
ಅಂದ್ರೆ ಇದು ಕಾಡು, ಕಾಡಿಂದ ಈ ಕಡೆ ಅಂದ್ರೆ ಸ್ವಲ್ಪ ಒಳಗಡೆ ಇದೆ, ಹಾಗಾಗಿ ಇದೆಲ್ಲ ನಿಮಗೆ ನಿರ್ಲಕ್ಷ್ಯ ಆಗ್ತಾ ಇದೆ.
ಹಾಂ, ಈಗ ಈ ಘಟ್ಟ ಸೈಡ್ ಎಲ್ಲ ಒಂದೇ ಎರಡು ಮನೆ ಇದ್ದರು ರೀ. ಕಾರವಾರ ಭಾಗದಾಗ ಎರಡು ಮನೆ ಇದ್ದರು ಅಲ್ಲಿ ದೀಪ ಹತ್ತೈತೆ ಅಂದ್ರೆ ಅಲ್ಲಿ ಬಸ್ ಹೋಗ್ತೈತೆ ರೀ, ಅಲ್ಲಿ ಕರೆಂಟ್ ಐತಿ, ಅಲ್ಲಿ ಅಲ್ಲಿ ಅಷ್ಟು ಸೌಕರ್ಯ ಕೊಟ್ಟಾರೆ.
ಬಸ್ ಹೋಗುತ್ತೆ.
ನಮಗೆ ಇದು ಶಿಗ್ಗಾಂವ್ ತಾಲೂಕು ಲಾಸ್ಟ್ ಹಳ್ಳಿಗೆ ಸೌಕರ್ಯ ಕಡಿಮೆ. ಇಲ್ಲಿ ಎಲ್ಲದಕ್ಕೂ ಇಲ್ಲಿ ಕೊರತೆ ಐತೆ ಸರ. ಇದು ಯಾವಾಗಲೂ ಕೊರತೆ ಆಗದಂಗೆ ಈ ಕೆಲಸ ಆಗ್ಬೇಕು.
ಯಾರು ನಿಮ್ಮ ಶಾಸಕರು, ಅಧಿಕಾರಿಗಳು ಯಾರು ಬರುವಲ್ದ ಸರ್?
ಬಂದು ಬಂದಿದ್ದಾರೆ ರೀ, ಬಂದು ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಏ ಮಾಡಿಕೊಡ್ತೀವಪ್ಪ ಈ ಸಲ ಎಲ್ಲ ಚೊಕ್ಕ ಕೆಲಸ ಮಾಡಿಬಿಡ್ತೇವೆ, ಯಾವುದು ವಿಚಾರ ಮಾಡೋಕೆ ಹೋಗ್ಬೇಡ್ರಿ ಅಂತ ಹೇಳಿದಾರೆ ಸರ. ಇನ್ನು ಮುಂದೆ ಕಾದು ನೋಡ್ಬೇಕು. ಹಿಂದಿದ್ದವರು ಅಂತೂ ಹದಿನೈದು ವರ್ಷ ಆಳ್ವಿಕೆ ಮಾಡಿದರು, ಅವರಂತೂ ಮಾಡಲಿಲ್ಲ. ಅವರು ಸ್ವಲ್ಪ ಕಣ್ಣಾಗ ಮಣ್ಣುಗ್ಗಿ ಡಾಂಬರೀಕರಣ ಮಾಡಿದ್ರು ರೀ.
ಹ್ಮ್
ಅವೆಲ್ಲ ಈಗ ಬಸ್ ಎದ್ದು ಬಿದ್ದು ಬಸ್ ಬರ್ಬೇಕಂದ್ರೆ ತೆಗ್ಗು ಬಿದ್ದವು, ಬೈಕೆಲ್ಲ ಹಾರಿ ಹಾರಿ ಬೀಳಾಕತ್ತಾವೆ ರೀ. ಹಾಗಾಗಿ ಅದು ತೆಗ್ಗು ಬಿದ್ದು ಯಾವೆಲ್ಲ ರೋಡ್ ಸಹಿತ ಒಂದು ವರ್ಷ ಆಯ್ತು ಸರ್ ಅದು ಮಾಡಿ, ರೋಡೆಲ್ಲ ಕೆಟ್ಟು ಹೋಗ್ಯಾವ. ಆ ರೋಡು ಪ್ಯಾಚಿಂಗ್ ವರ್ಕ್ ಸಹಿತ ಮಾಡಿಲ್ಲ ಸರ್. ನಮ್ಮ ಎರಡು ಕಿಲೋಮೀಟ್ರ್ ಅಷ್ಟು ಅದನ್ನೂ ಮಾಡಿಲ್ಲ. ಹೀಗಾಗಿ ತೆಗ್ಗು ಬಗ್ಗಿ ಬಿದ್ದು ಬರಕ್ಕೆ ಹೋಗಲಿಕ್ಕೆ ತೊಂದರೆ ಆಗಿದೆ. ನಾಳೆ ಮಳೆ ಹತ್ತಿ ಅಂದ್ರೆ ಇನ್ನೂ ನಮ್ಗೆ ಭಾಳ ತ್ರಾಸು ಆಕತ್ರಿ. ಅದು ಎಲ್ಲ ರೋಡು ಸರಿ ಆಗ್ಬೇಕು, ರಸ್ತೆ ಸರಿ ಆಗ್ಬೇಕು. ಇಲ್ಲಿ ಹೋಗಿ ಬರೋ ಜನಕ್ಕೆ ನಮ್ಮ ಶಾಲೆ ಮಕ್ಕಳಿಗೆ ಆಗಲಿ ದವಾಖಾನಿಗೆ ಹೋಗಕ್ಕೆ ಭಾಳ ತೊಂದರೆ ಐತಿ.
ಆಸ್ಪತ್ರೆನೂ ಇಲ್ಲ ನಿಮ್ಮೂರಲ್ಲಿ, ದವಾಖಾನೆ ಇಲ್ಲ,
ಆಸ್ಪತ್ರೆ ಇಲ್ಲರಿ ಇಲ್ಲರಿ. ನಾವು ಕ್ವಾಣಕೇರಿಗೆ ಹೋಗ್ಬೇಕಂತೇಳಿ ಹೇಳ್ತಾರೆ ರೀ. ಕ್ವಾಣಕೇರಿ ಡಾಕ್ಟ್ರು ಇಲ್ಲೇ ವಾರದಾಗ ಒಂದು ಸಲ ಬಂದು ಹೋದ್ರೆ ಈ ಚೆಕಪ್ ಈ ಮುದುಕರು ಪದಕರು ತೋರಿಸ್ಬೇಕಲ್ರಿ. ನಾವು ಮಕ್ಕಳಿಗೆ ಆದ್ರೆ ಏನಾರು ಮಾಡ್ಬೋದು, ಕಡೆಗೆ ಅಲ್ಲೇ ಬೈಕ್ ಮೇಲೆ ತೊಗೊಂಡು ಹೋಗಿ ತೋರ್ಸ್ಕೊಂಬರ್ಬೋದು ರೀ. ಮುದುಕರನ್ನ ಹೆಂಗೆ ಒಯ್ಬೇಕು ರೀ ನಾವು? ಆ ರಿಕ್ಷಾನೂ ಬರಂಗಿಲ್ಲ ಇಲ್ಲಿ. ಹಿಂಗಾಗಿ ಆ ಡಾಕ್ಟ್ರಿಗೆ ನಾವು ಬರಕ್ಕೆ ಹೇಳಿದ್ವಿ ರೀ. ಸಾಹೇಬ್ರು ಬಂದಾಗ ಮೊನ್ನೆ ನಮ್ಮ ಸರ್ಕಾರದ ಸಾಹೇಬ್ರು ಬಂದಾಗ, ಪಠಾಣ್ ಸಾಹೇಬ್ರು ಬಂದಾಗ ಅವ್ರ ಎದುರಿಗೆ ಬರ್ತೀವಿ ಅಂತ ಹೇಳ್ಯಾರ, ಇನ್ನೂವರೆಗೂ ಬಂದಿಲ್ಲ ರೀ, ಬಂದಿಲ್ಲ ರೀ.
ಬಂದಿಲ್ಲ. ಮತ್ತೆ ನೀ ಇದು ನಿಮ್ಮೂರಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ ಅನ್ನೋದು, ಫೋನ್ ಮಾಡೋದಕ್ಕೆ ಹೊರಗ್ನೂರ್ಗೆ ಹೋಗ್ಬೇಕು ಅನ್ನೋದು ನಿಜನಾ ಸರ್?
ಹೌದು ಹೌದು ಸರ್, ನೆಟ್ವರ್ಕ್ ಇಲ್ಲ. ಈಗ ಎಲ್ಲರೂ ಹೋಗ್ಬೇಕಂದ್ರೆ ದಾರಿಯಲ್ಲಿ ಏನಾದರೂ ಆದರೆ ಏನು ಮಾಡೋಕ್ಕಲ್ಲ. ಫೋನ್ ಮಾಡ್ಬೇಕಂದ್ರೆ ನೆಟ್ವರ್ಕ್ ಇರಲ್ಲ. ಇವಾಗ ಕರಡಿ ಚಿರತೆ ಹಾವಳಿ ಜಾಸ್ತಿ. ಈಗ ಏನಾದರೂ ಹುಡುಗರೆಲ್ಲ ಬಸ್ ಇಲ್ಲ ಅಂದ್ರೆ ನಡ್ಕೊಂಡು ಹೋಗ್ತಿರ್ತಾರೆ. ಅವಾಗ ಏನು ಮಾಡ್ಬೇಕು? ಕಾಡಲ್ಲಿ ಇರ್ತಾರೆ, ಏನು ಮಾಡ್ಬೇಕು? ಯಾರಿಗೆ ಹೇಳ್ಬೇಕು ಅವರು? ಬಂದರೆ ನಾವು ಹೋದರೆ ಏನೋ ನೋಡ್ತೀವಿ ಅಷ್ಟೇ, ಯಾರೂ ಹೋಗಿಲ್ಲ ಅಂದರೆ ಇಲ್ಲೇ ನಮ್ಮ ಮನೆ ಹತ್ರನೇ ಒಂದು ಮೊನ್ನೆ ಇನ್ಸಿಡೆಂಟ್ ಆಯ್ತು.
ಹ್ಮ್
ಒಂದು ಚಿರತೆ ಬಂದು ನಾಯಿನ ಹಿಡ್ಕೊಂಡು ಹೋಗಿದ್ದು.
ಹ್ಮ್ ಹ್ಮ್
ಅದೇ ಜಾಗದಲ್ಲಿ ಮಕ್ಳು ಇದ್ದಿದ್ರೆ ಏನು ಮಾಡ್ತಿದ್ರು ಅವರು?
ಅಂದ್ರೆ ಎಲ್ಲಾದ್ರೂ ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ ಯಾರಿಗೂ ಫೋನ್ ಮಾಡಿ ಹೇಳಕ್ಕಾಗಲ್ಲ, ಇಂಥ ಕಡೆ ಇದ್ದೀನಿ ಹಿಂಗಾಗಿದೆ ಅಂತ.
ಇಲ್ಲ, ಅರಣ್ಯ ಇಲಾಖೆದವರು ಅರಣ್ಯ ಇಲಾಖೆದವರು ಆ್ಯಕ್ಷನ್ ತೊಗೊಳ್ತಿಲ್ಲ.
ಹ್ಮ್ ಹ್ಮ್
ಮನೆ ಹತ್ರ ಬರ್ತಾವ್ರಿ ಚಿರತೆ.
ಅರಣ್ಯ ಇಲಾಖೆದವರು ಕರೆಕ್ಟ್ ಆ್ಯಕ್ಷನ್ ತೊಗೊಳತಿಲ್ಲ.
ಹ್ಮ್ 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 ಹ್ಮ್
ಬರ್ತೀವಿ, ನೋಡ್ತೀವಿ, ಹೋಗ್ತೀವಿ ಅಂತಾರೆ ಅಷ್ಟೇ. ಮತ್ತೆ ವಾಪಸ್ ಬಂದಿದ್ದು ನೋಡೇ ಇಲ್ಲ.
ಯಾರು ಎಲ್ಲ ಹೇಳಿದ್ರೆ ಏನು ಯಾರು ಏನು ಲಕ್ಷ್ಯ ತಗೊಳ್ಳೋದಲ್ಲ ಸರ್?
ಇಲ್ಲ ಸರ್, ಫಸ್ಟ್ ಆಫ್ ಆಲ್ ಇಲ್ಲಿ ಮೊದಲು ನೆಟ್ವರ್ಕ್ ಕಂಬ ಬೇಕು.
ಹಾ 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 ಟವರ್ ಟವರ್ ಮಾಡಬೇಕು.
ಹಾಂ, ಎಲ್ಲರೂ ನಾವು ಎಲ್ಲರೂ ಹೋಗಲಿ ಟವರ್ ಮಾಡಬೇಕು ಒಂದು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಫಿಲ್ಟರ್ ನೀರಿಂದು. ಇಲ್ಲಿ ಎಷ್ಟು ನೀರು ಬರುತ್ತಂದರೆ ನೋಡಿ, ಹೆಂಗೆ ನೀರು ಹೋಗುತ್ತೆ, ಹೊಲಸು ನೀರೆಲ್ಲ ಹೆಂಗೆ ಕುಡಿಬೇಕು ಜನ?
ಹ್ಮ್ ಹ್ಮ್ ಭಾಳ ತೊಂದರೆ ಇದೆ
ಭಾಳ ತೊಂದರೆ, ಫೆಸಿಲಿಟಿ ಭಾಳ ಕಡಿಮೆ ಇಲ್ಲಿ.
ಅಕ್ಕ. ಕುಡಿಯೋ ನೀರು, ಆಸ್ಪತ್ರೆ, ಮಕ್ಳಿಗೆ ಶಾಲೆ ಇಲ್ಲ, ಮತ್ತೆ ಹೆಂಗ್ ಜೀವನ ಮಾಡೋದು ಇಲ್ಲಿ ಊರಲ್ಲಿ?
ಹ್ಞೂ ರೀ, ಹಿಂಗೆ ಜೀವನ ಮಾಡೋದು ನೋಡಿರಿ.
ಹಾಂ
ಎಲ್ಲ ಮಕ್ಕಳನ್ನ ಓದೋದು ಅಲ್ಲಿ ಬೇರೆ ಬೇರೆ ರಿಲೇಷನ್ ಒಳಗೆ ಇಡೋದು ರೀ.
ಹಾಂ
ತಾಯಿ ಮಕ್ಳು ಬೇರೆ ಬೇರೆ ಮಾಡೋದು ರೀ. ಮ ಸಣ್ಣ ಮಕ್ಕಳು ಮಂದಿ ಊರಾಗ ಇಡ್ಬೇಕಲ್ಲ ರೀ ಪಾಪ, ಅಲ್ಲಿ ಜೀವನ ಮಾಡ್ಬೇಕು.
ಇಲ್ಲಿ ಎಷ್ಟನೇ ಕ್ಲಾಸ್ವರೆಗೂ ಇದೆ ಇಲ್ಲಿ?
ಇಲ್ಲ ಐದನೇ ಕ್ಲಾಸ್ ಅಷ್ಟೇ ರೀ ಸರ್ ಇಲ್ಲಿ.
ಐದು.
ಆರರಿಂದ ಬೇರೆ ಊರ್ಗು.
ಆರೇನು ಬೇರೆ ಒಳಗೆ ಇಲ್ಲ ರಿಲೇಷನ್ ರಿಲೇಷನ್ ಒಳಗೆ ಹಾಸ್ಟೆಲ್
ಹಾಂ,
ನೋಡ್ಕೊ ಈಗ ಅಷ್ಟೇ.
ಒಳಗೆ ಇಡ್ಬೇಕು ರೀ. ಅವು ಸಣ್ಣ ಸಣ್ಣ ಮಕ್ಳು ಇರ್ತಾವೆ ರೀ, ಇರ್ಬೇಕಲ್ಲ ರೀ ಪಾಪ, ಒಂದೊಂದು ಕಲಿತಾವೆ, ಒಂದು ಬರ್ತಾವೆ ಪಾಪ.
ಅಲ್ಲ, ಆರು ವರ್ಷದ ಮಗುನ ಆ ಮಗು ಕೈಯಲ್ಲಿ ಏನ್ ಮಾಡ್ಕೊಳಕ್ಕಾಗತ್ತೆ?
ಹ್ಞೂ ರೀ. ಹಾಂ, ಅವ್ರಿಗೆ ಬಟ್ಟೆ ಒಕ್ಕೊಳಕ್ಕೆ ಬರಲ್ಲ ರೀ, ಏನು ಮಾಡ್ಕೊಳಕ್ಕೆ ಬರ್ತೈತೆ ರೀ ಪಾಪ. ಅಲ್ಲಿಂದ ಅಲ್ಲಿ ಇಡೋದು ರೀ. ಅವು ಜಗಳ ಮಾಡಿ ಮನೆಗೆ ಬರ್ತಾವೆ ರೀ. ಬಸ್ ಒಂದಿನ ಬರ್ತೈತಿ, ಒಂದು ಬಸ್ಸ ಬರೋದಿಲ್ಲ ರೀ ಇಲ್ಲಿ, ಬಸ್ಸಿನ ವ್ಯವಸ್ಥೆನೇ ಇಲ್ಲ
ಏನು ಒಂದು ವರ್ಷ ಅಲ್ಲಿ ಅವರು
ಹಾಂ ಹೇಳಿ.
ರೀ. ಅಲ್ಲಿ ಹೋಗಿ ಹೇಳಿದ್ರೆ ಏನು ರೀ, ಇಲ್ಲಿ ನೀವು ಜಂಗಲ್ನ್ಯಾಗ ಅದೀರಿ ಅಂತ ಹೇಳ್ತಾರೆ ರೀ ನಮಗೆ.
ಹಾಂ, ನಾವು ಕಾಡಲ್ಲಿದ್ದೀವಿ ಅಂತನಾ?
ಹಾಂ, ಕಾಡಲ್ಲಿ ಅದೇವೆ ರೀ, ಮತ್ತೆ ಎಲ್ಲಿ ಇರ್ಬೇಕು ರೀ?
ಕಾಡಲ್ಲಿದ್ದರೆ ಅಲ್ಲೇ ಕುಳಿದಿರಿ ಅಂತ ಹೇಳ್ತಾರೆ ರೀ.
ಒಂದು ಮೊದಲು ಬಸ್ ಇವ್ರು ಬ ಡಾಕ್ಟ್ರು ಬರ್ತಿದ್ರು ರೀ, ಈಗ ಯಾರು ಡಾಕ್ಟ್ರು ಬರೋದಿಲ್ಲ, ಏನಿಲ್ಲ ರೀ. ಏನಾರ ಒಂದು ಡೆಲಿವರಿ ಕೇಸ್ ಆಯ್ತು ಅಂದ್ರೆ ರೀ ರಾತ್ರಿ ಆಟೋ ಮಾಡ್ಕೊಂಡು ಹೋಗ್ಬೇಕು ರೀ, ನಾಲ್ಕುನೂರು ಐದುನೂರು ರೂಪಾಯಿ ಕೊಟ್ಟು. ಯಾರು ಬಸ್ಸಿನ ವ್ಯವಸ್ಥೆ ಹಾಂ ಮುಂಡಗೋಡ ಹೋಗ್ಬೇಕು ರೀ.
ಮುಂಡಗೋಡು ಹತ್ರ ಅದೇನಾ ನಿಮಗೆ?
ಅದು ಹತ್ತಿರ ರೀ ನಮ್ಮ.
ಪಕ್ಕದ ಜಿಲ್ಲೆ ತಾನೇ ಅದು, ಉತ್ತರ ಕನ್ನಡ.
ಹಾಂ,
ಹ್ಞೂ, ಉತ್ತರ ಕನ್ನಡ.
ನೀವು ಹಾವೇರಿ ಅವರು.
ಉತ್ತರ ಕನ್ನಡ ರೀ, ಕಡೆ ಹಳ್ಳಿ ರೀ, ಹಾವೇರಿ ಕಡೆ ಹಳ್ಳಿ ಅಂತೇಳಿ ನಮ್ಮನ್ನ ಯಾರು ಇಲ್ಲಿ ಹಣಿಕೆ ಹಾಕೋದಿಲ್ಲ ರೀ, ಯಾರು ನೋಡೋದೇ ಇಲ್ಲ ರೀ ಇಲ್ಲಿ ನಮ್ಗೆ.
ಹ್ಞೂ
ಮಕ್ಳು ಒಂದು ಕಡೆ, ನಾವು ಒಂದು ಕಡೆ ಆಗೋದು ನೋಡಿರಿ, ಸಣ್ಣ ಮಕ್ಳು ಇಟ್ಕೊಂಡು ಇಲ್ಲಿ.
ಅಕ್ಕ, ಏನು ಈಗ ಆಸ್ಪತ್ರೆ ಇಲ್ಲ ಅಂತಂದ್ರೆ ಕಷ್ಟ. ಆರನೇ ಕ್ಲಾಸ್ ಓದೋ ಮಗುನ ತಗೊಂಡೋಗಿ ಇಲ್ಲಿ ಹಾಸ್ಟೆಲ್ ಇಡೋದು, ತಾಯಿ ಇರಲ್ಲ ಮಗುಗೆ.
ಏನು ಮಾಡ್ಬೇಕ್ರಪ್ಪ, ಅನಿವಾರ್ಯ ಪ್ರಸಂಗ ಅಲ್ರಿ, ಇಡಬೇಕಲ್ರಿ. ಮತ್ತು ಮಕ್ಕಳು ಓದಿಸ್ಬೇಕಂದ್ರೆ ನಾವು ಅಲ್ಲಿ ಇಡಬೇಕರಿ. ಅಲ್ಲಿ ಅವ್ರು ಹಾಸ್ಟೆಲ್ನಾಗ ಹೊಂದ್ಕೊಬೇಕಂದ್ರೆ ಒಂದು ವರ್ಷ ಬೇಕು ರೀ ಒಂದು ಮಗು ಅಲ್ಲಿ. ಆರು ವರ್ಷದ ಮಗುನ ಅಲ್ಲಿ ಇಡ್ಬೇಕಂದ್ರೆ ರೀ ಒಂದು ವರ್ಷ ಅವ ಅಲ್ಲಿ ಹೊಂದ್ಕೊಬೇಕಂದ್ರೆ ರೀ. ಅವ್ರ ಬಟ್ಟೆ ಒಗ್ಯಾಕೆ ಬರಂಗಿಲ್ಲ ರೀ. ಮತ್ತು ಊಟ ಅದು ಸ್ನಾನ ಮಾಡ್ಸೋದು ನಾವು ತಾಯಿ ತಂದೆ ಮಾಡೋದು ರೀ ಅದನ್ನು.
ಹ್ಮ್
ಅವ್ರು ಮಾಡ್ಕೊಬೇಕಲ್ರಿ. ಒಂದು ವರ್ಷ ಹೊಂದಿಲ್ಲ ರೀ ಅವ್ರಿಗೆ ಅಲ್ಲಿ ಹಾಸ್ಟೆಲ್.
ಹ್ಮ್ ಹ್ಮ್ ಹ್ಮ್
ಈಗ ನಾವೆಲ್ಲ ಹುಡುಗರು ಆ ಕಡೆ ಈ ಕಡೆ ರಿಲೇಷನ್ ಒಳಗೆ ಇಟ್ಟೇವೆ ರೀ. ಈ ಬಸ್ ದಿನಂಪ್ರತಿ ಬಂದ್ರೆ ರೀ.
ಈಗ ಇಟ್ಟಿದ್ದೀರಾ ನೀವು ಆಲ್ರೆಡಿ?
ಹ್ಞೂ ರೀ,
ಇಟ್ಟಾರ.
ನಿಮ್ಮ ನಿಮ್ಮ ಮಕ್ಳಿದಾರ ದೂರ
ಹ್ಞೂ ರೀ.
ಹ್ಞೂ ರೀ.
ದೂರಲ್ಲಿ?
ಇಟ್ಟೇವ್ರಿ.
ಮಕ್ಕಳು ಏನು ಏನಂತಾರೆ?
ಎರಡೆರಡು ವರ್ಷದಿಂದ ಮಕ್ಕಳನ್ನ ಇಟ್ಟೇವ್ರಿ ತವ್ರ ಮನ್ಯಾಗ ರೀ ನಾವು. ಅಲ್ಲೇ ಡಿಗ್ರಿ ಮುಗಿತನ ಅಲ್ಲೇ ಕಲ್ತೈತ್ರಿ ನಮ್ಮ ಹುಡುಗಿ. ಎರಡು ವರ್ಷದ ಹೋದಾಗ ಅಲ್ಲೇ ಐತ್ರಿ. ಮತ್ತು ಇಲ್ಲಿ ವ್ಯವಸ್ಥೆನೇ ಇಲ್ಲಲ್ರಿ. ಮತ್ತು ಶಾಲಿ ಮಕ್ಳ ಭವಿಷ್ಯ ಹಾಳು ಮಾಡ್ಬೇಕ್ರಿ ಇಲ್ಲ ಅಂದ್ರೆ.
ಹೌದು, ಓದ್ಸೋದು ಮುಖ್ಯ ಅಲ್ಲ.
ಹ್ಞೂ ರೀ, ಓದ್ಸೋದು ಮುಖ್ಯ ಅಲ್ರಿ ಈಗ.
ಹೌದು, ಓದ್ಸೋದು ಮುಖ್ಯ ಅಲ್ರಿ ಮತ್ತು.
ಅಲ್ಲ, ಈ ಇನ್ನೊಂದು ಕೇಳ್ಪಟ್ಟೆ ನಾನು, ನಿಮ್ಮ ಊರಲ್ಲಿ ಗಂಡು ಮಕ್ಕಳಿಗೆ ಹುಡುಗಿ ಸಿಗಲ್ಲ ಅಂತ, ಹೆಣ್ಣು ಸಿಗಲ್ಲ ಅಂತ.
ಹೌದ್ರಿ, ಹುಡುಗಿಯರು ಹೆಣ್ಣ ಸಿಗಾತಿಲ್ರಿ.
ಏನ್?
ಐದಾರು ಏಳು ಎಂಟು ಹುಡುಗರು ಹಂಗ ಅದಾವ್ರಿ.
ಹಾ
ಈ ಕಾಡ ನೋಡಿ ಇಲ್ಲಿ ಬಂದಾರ ಎಲ್ಲಾರು, ಈ ಹುಡುಗ್ರಿಗೆ ಎಲ್ಲಿ ಹೆಣ್ಣು ಕೊಡ್ಬೇಕು, ಇವ್ರಿಗೆ ಯಾರು ಹೆಣ್ಣು ಕೊಡ್ಬೇಕು?
ಹೌದ್ರಿ ಮತ್ತೆ. ಹ್ಞೂ,
ಹಾ ಹಾ
ಇಲ್ಲೆಲ್ಲ ವ್ಯವಸ್ಥೆ ಇಲ್ಲ, ಇವ್ರ ವ್ಯವಸ್ಥೆ ಇಲ್ಲ. ಇಲ್ಲಿ ಬಂದು ನೋಡಿದ್ರೆ
ಅಂದ್ರೆ ಏನಂತಾರೆ ಬೀಗ್ರ, ಏನಂತಾರೆ ಬಂದು ಬಂದು
ಊರನ ವಾತಾವರಣ ಸರಿ ಇಲ್ಲ ರೀ. ಬೀಗ್ರ ಏನು
ಬೀಗರೇನ್ರಿ ಅಡವಿ ಐತ್ರಿ ಇಲ್ಲೇ, ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ, ಒಂದೇನು ಊರು ಇದಿಲ್ಲ, ಎಲ್ಲಿ ಹೆಂಗೆ ಕೊಡೋದು ಹೆಣ್ಣು?
ಹಾ,
ಹೋಗಾಕ ಬರಾಕ ಏನು ಗಾಡಿ ಇಲ್ಲ, ಹೆಂಗಿರ್ಬೇಕು?
ಹುಡುಗರ ವಾತಾವರಣ ಸರಿ ಇಲ್ಲಲ್ರಿ ಅಲ್ಲಿ.
ನಿಮ್ಮ ಮಗನಿಗೆ ಹೆಣ್ಣು ಸಿಗ್ತಾ ಇಲ್ಲಲ್ಲ
ಹ್ಞೂ ರೀ.
ಅದ ಯಾ ಯಾ ಅದ ಹೆಣ್ಣ ಕೊ ಬಂದು ನೋಡಿ ಹೋಕ್ಕಾರ್ರಿ, ಹೆಣ್ಣ ಕೊಡಲ್ಲ ಅಂತ ಹೇಳ್ತಾರೆ ರೀ. ಯಾರು ಹೆಣ್ಣ ಕೊಡಾತಿಲ್ಲ. ಹುಡುಗರು ಭಾಳ ಉಳ್ದಾವ್ರಿ ಇಲ್ಲಿ, ಏಳೆಂಟು ಹುಡುಗರು ಉಳ್ದಾವ್ರಿ.
ಅವ್ವ?
ನೀವು ಮಾತಾಡ್ರಿ.
ಹುಡುಗರಿಗೆ ಹೆಣ್ಣು ಸಿಗ್ತಾ ಇಲ್ಲ ಅನ್ನೋ ದೊಡ್ಡ ಸಮಸ್ಯೆ, ತಲೆನೋವು ಆಗ್ಬಿಟ್ಟೈತೆ ತಾಯಂದ್ರಿಗೆ ಮನೆಯಲ್ಲಿ.
ಇಲ್ರಿ ಇಲ್ರಿ, ಹ್ಞೂ ಎಣ್ಣೆ ಸಿಗಂಗಿಲ್ಲ ರೀ ಇಲ್ಲಿ ಎಲ್ಲ.
ಹಾ ಹಾ ಹಾ
ರೋಡ್ ಸರಿ ಇಲ್ದಕ್ಕೆ ನಿಮ್ಮ ಊರಿಗೆ ಹೆಣ್ಣು ಹೆಂಗೆ ಕೊಡೋಣ ಅಂತಾರೆ.
ರೋಡ್ ಇಲ್ಲ, ಆಸ್ಪತ್ರೆ ಇಲ್ಲ, ಮೊಬೈಲ್ ನೆಟ್ವರ್ಕ್ ಇಲ್ಲ, ಕುಡಿಯೋ ನೀರಿಲ್ಲ, ಏನೇನು ಇಲ್ದಿರೋರ್ಗೆ ನಾವು ಯಾಕೆ ಹೆಣ್ಣು ಕೊಡೋಣ ಅಂತ ಕೇಳ್ತಾರೆ.
ರೋಡ್ ಇಲ್ರಿ, ಇಲ್ರಿ, ಕುಡಿ ನೀರು ಇಲ್ರಿ. ಏನು ಹ್ಞೂ ಯಾಕೆ ಹೆಣ್ಣು ಕೊಡೋಣ ಅಂತಾರೆ. ಸಣ್ಣ ಮಕ್ಳಿಗೆ ಮತ್ತು ಸಾಲಿಗೆ ಪಾಲಿಗೆ ಮತ್ತು ಬೇರೆ ಬೇರೆ ಊರಾಗ ಇಟ್ಟೇವೆ ರೀ.
ಮತ್ತೆ ಈಗ ಏನು ಹುಡುಗರ ಕತೆ ಏನೀಗ?
ಕತೆ ಏನು ರೀ ಹಿಂಗೆ ರೀ, ಮತ್ತೆ ಏನು ಮಾಡ್ತೀರಿಪ್ಪ?
ಏನು ಹಿಂಗೆ ರೀ ಜೀವನ.
ಹಾ
ಕೆಲ್ಸಕ್ಕೆ ಹೋಕ್ಕವ್ರಿ, ಮನಿಗೆ ಬರ್ತಾವೆ. ಕತೆ ಅನ್ನೋಕೇನು ಆ ತಾಯಿ ತಂದೆ ಚಿಂತೆ ಮಾಡೋದ್ರಿ ನಾವು, ಏನು ಕೊಡ್ಲಾರ್ಕ ಏನು ಹತ್ಲಾರ್ಕ ರೀ.
ಹಾ ಹ್ಮ್ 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 ಈಗ ನಿಮ್ ನಿಮ್ಮ ನಿಮ್ಮ ಮಗ ಇದಾನ?
ಹ್ಞೂ
ಮದುವೆ ಆಗಿಲ್ಲ ಇನ್ನು?
ಹ್ಞೂ ರೀ. ಇಲ್ಲ ರೀ,
ಹುಡುಗಿ ಹುಡುಕ್ತಾ ಇದೀರಿ, ಬಟ್ ಯಾರು ಏನಂತಾರೆ?
ಹುಡುಕ್ತೇವೆ ರೀ, ಕೊಡವಲ್ರಿ ಅವ್ರು ರೀ. ಅಲ್ಲ, ಮತ್ತು ಆ ಕಾಡಿನ ಒಳಗೆ ಅದೀರಿ, ನಿಮ್ಗೇನು ಅನುಕೂಲ ಐತಿ, ನಾವು ಕೊಡಂಗಿಲ್ಲ ಅಂತಾರೆ ರೀ.
ಹಾ ಹಾ ಹಾ
ಹ್ಞೂ, ಅನುಕೂಲ ಇಲ್ಲ ಅಂತಾರೆ. ನಮ್ಮ ಹುಡುಗರು ಹೆಂಗಿರ್ಬೇಕು ಇಲ್ಲಿ ಕಾಡಿನ್ಯಾಗ ಅಂತಾರೆ.
ಭಾಳ ತೊಂದ್ರೆನೆ. ಮತ್ತೆ ಮಕ್ಕಳು ದೊಡ್ಡವ್ರಾಗ್ತಾ ಇದ್ದಂಗೆ ನಮಗೂ ಟೆನ್ಷನ್ ಶುರು ಆಗುತ್ತೆ, ಏನ್ ಮಾಡೋದು?
ಭಾಳ ತೊಂದ್ರೆ ರೀ. ಹ್ಞೂ ಹ್ಞೂ ರೀ, ಆಗೈತೆ ರೀ. ಹ್ಞೂ.
ನೀರ್ ಮತ್ತೆ ಈಗ ನೀರಿನ ಕತೆ ಏನು ನಿಮ್ಮ ಊರಲ್ಲಿ? ಅವ ಹಾ ಹಾ
ನೀರಿನ ಗತಿ ಏನು ಮಾಡೋದು ರೀ ಇಲ್ಲಿ ರೀ? ಏನು ಮಾಡ್ಬೇಕು ರೀ? ಅವು ಬಂದಾಗ ಕುಡಿಯೋದು ರೀ ಅಷ್ಟೇ ನೋಡಿರಿ.
ಅಷ್ಟೇ.
ಏನಿಲ್ಲ ರೀ, ಯಾವ ಸೌಕರ್ಯನೇ ಇಲ್ಲ ರೀ ಇಲ್ಲಿ.
ಈಗ ದೊಡ್ಡವ್ರಿಗಾದ್ರೆ ಹೇಳಿದ್ರೆ ಅರ್ಥ ಆಗುತ್ತೆ. ಹಾ ಅಲ್ಲ, ದೊಡ್ಡವ್ರಿಗೆ ಹೇಳಿದ್ರೆ ಅರ್ಥ ಆಗುತ್ತೆ, ನೀರ್ ಕಡಿಮೆ ತಗೋಬೇಕು, ನೀರ್ ಸಿಗ್ತಿಲ್ಲ ಹಂಗೆ ಹಿಂಗೆ ಅಂತ.
ಏನು
ಮಕ್ಳಿಗೆ ಅರ್ಥ ಆಗಲ್ಲ, ಜಾಸ್ತಿ ನೀರ್ ಬೇಕು ಮಕ್ಳಿಗೆ. ಮಕ್ಳದ್ ಸಂಭಾಳ್ಸೋನೇ ದೊಡ್ಡ ಕೆಲಸ.
ಮೂರು ನಾಲ್ಕು ದಿನ ನೀರೇ ಇರುದಿಲ್ಲ ರೀ.
ಹಾ ಹಾ
ಏನಿಲ್ಲ ಬಿಡಿರಿ, ಕೇಳಿರಿ ಅಲ್ಲಿ.
ಇಲ್ಲಿ ರೀ ಮೊನ್ನೆ ಡಿಪಾರ್ಟ್ಮೆಂಟ್ನವ್ರು ರೀ ನಮ್ಮ ಮನೆ ಹತ್ರ ಬಂದು ಚಿರ್ತಿ ನಮ್ಮ ನಾಯಿ ಕುನ್ನಿ ಹಿಡ್ಕೊಂಡು ಹೋತ್ರಿ ಎರಡು ಸಲ.
ಹ್ಮ್
ನಮ್ಮ ಮನೆ ಹತ್ರ ತುಳಸಿಗಟ್ಟೆ ಹತ್ರ ಬಂದೈತ್ರಿ. ಅವ್ರ ಮಕ್ಳು ಮರಿ ಅಲ್ಲೇ ಆಡೋರಿ, ಅವತ್ತು ಗುಡಿಗೆ ಹೋಗಿದ್ರು, ಎಲ್ಲಾರು ಮಕ್ಳು ಎತ್ಕೊಂಡು ಹೋಗಿದ್ರಿ. ನಾನಾ ನೋಡೇನ್ರಿ ಬಂದಿದ್ದು ಹಿಡ್ದಿದ್ದು ಏಳು ಗಂಟೆ ಸುಮಾರು ಸಂಜೆ ರೀ, ಇನ್ನೂ ಬೆಳಕು ಅಲ್ರಿ ಚಿರುತಿ ರೀ ಹಿಡ್ಕೊಂಡು ಹೋತ್ರಿ.
ಕರಡಿ ಚಿರತೆ
ಅವ್ರು ಹೇಳಿದ್ರೆ ಬರ್ತೇವಿ ಹಿಡಿಸ್ತೇವಿ ಬರ್ತೇವೆ ಅಂದ್ರೆ ಹೊಳ್ಳಿ ಬಂದಿಲ್ಲ ರೀ ಅವ್ರು.
ಕರಡಿ ಕಡ್ದಾರ ಇಲ್ಲ.
ಎರಡು ಸರಿ ಹೇಳಿದ್ರು ಬಂದಿಲ್ಲ ರೀ ಅವ್ರು. ಮತ್ತೊಂದು ಮೊನ್ನೆ ಒಂದು ನಾಯಿ ಹಿಡ್ದೈತ್ರಿ.
ಯಾರು ಕರಡಿ? ಬನ್ನಿ ಮುಂದೆ. ಏನಾಯ್ತು, ಯಾವಾಗ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಮತ್ತು ಹತ್ತು ಹನ್ನೆರಡು ವರ್ಷ
ಇದೇ ಸರ ಇದೇ ಹೊಡೆದಿತ್ತು,
ಹಾ
ಹಿಂದೆ ರೀ.
ಪೂರಾ ಒಡೆದಿತ್ತು ಸರ ಇದು.
ಹಾ
ಎರಡು ಸಾವಿರ ಎಂಟರಾಗ ಕಡ್ದಿತ್ತೇನ್ರಿ.
ಅವ್ರ ಫಾರೆಸ್ಟ್ನವ್ರು ಹೇಳಿದ್ರೆ ಹ್ಞೂ ಅಂತಾರೆ ರೀ,
ಅಷ್ಟಾದ್ರೂನು
ಹ್ಞೂ ರೀ, ಅದು ಇದು ಮಾಡಲಿಲ್ಲ ರೀ ಅವ್ರು.
ಹ್ಮ್ ಹ್ಮ್ ಹ್ಮ್
ಹಿಡಿಸ್ತೇವಿ ಬಿಡ್ತೇವಿ ಬರ್ತೇವಿ ಅಂತಾರೆ ರೀ.
ಇದು ಇದನ್ನು ಪೂರಾ ಹರ್ದಿತ್ತು ನೋಡಿ ಸರ್ ಅದು.
ಮುಖ ಇಡೀ.
ಹಾಂ, ಪೂರಾ ಹರ್ದಿತ್ತು ರೀ, ಇದೆಲ್ಲ ಕಿತ್ತಿತ್ತು.
ಬರ್ತೇವಿ ಅಂತಾರ, ಅದು ಹಿಡಿಸ್ತೇವೆ ಹಿಡಿಸಲ್ಲ.
ಇದನ್ನು ಇದು ಪೂರಾ ಹೋಗಿತ್ತು ರೀ ಇದು.
ಹ್ಮ್
ಇದನ್ನು ಹೊಲಿದ್ರು ಅವರು,
ಕಪ್ಪಿಗೆ ಇದು ಹೊಳ್ಳಿ ಬಿದ್ದಿತ್ತು ನೋಡ್ರಿ ಇದು.
ಹೊಲ್ದು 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 ಇದು ಮಾಡಿದ್ರು.
ಹ್ಮ್ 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 ಸರ್ ಹೆಂಗ್ ಸರ್ ಈ ನಮ್ಮೂರಲ್ಲಿ ಏನು ವ್ಯವಸ್ಥೆನೇ ಇಲ್ಲ ಅಂತಂದ್ರೆ?
ಹೌದು ಸರ್, ವ್ಯವಸ್ಥೆ ಏನು ಸರ, ಬಸ್ ಒಂದು ಅನುಕೂಲ ಇಲ್ಲ ಸರ್ ನಮಗೆ.
ಹಾಂ ಹ್ಮ್
ಬಸ್ ದಿವಸ ಬಸ್ ಬಂದ್ರೆ ನಮಗೆ ಶಾಲೆ ಮಕ್ಳು ಗಿಕ್ಳು ನಾವು ಇದು ಮಾಡ್ತೇವೆ ಸರ್, ಹೋಗಾಕ ಬರೋಕೆ ಅನುಕೂಲ ಆಕತಿ.
ಹ್ಮ್ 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 ಹ್ಮ್
ಈ ಬಸ್ ವಾರದಾಗ ಒಂದು ಸಲ ಬರೋದು, ಮತ್ತು ನಾಲ್ಕು ದಿನ ಗ್ಯಾಪ್ ಆಗಿಬಿಡ್ತಾರೆ.
ಹ್ಮ್ ಇವತ್ತು ಬಂದ್ರೆ ಒಂದು ಮೂರ್ನಾಲ್ಕು ದಿನ ಬರಲ್ಲ.
ನಮಗೆ ಬಸ್ಸಿನ ದೊಡ್ಡ ತೊಂದರೆ ಆಗೈತೆ ರೀ, ಬರಲ್ಲ ಸರ.
ನೀ ಬೆಳಗ್ಗೆ ಬಂದ್ರೆ ಸಂಜೆ ಬರಲ್ರಿ.
ಈ ಪಠಾಣ್ ಸರ್ ಮೊನ್ನೆ ಬಂದಿದ್ದರು ರೀ ನಮ್ಮ ಎಮ್ ಎಲ್ ಎರ್, ಎರಡು ಸಲ ಬಂದು ವಿಸಿಟ್ ಕೊಟ್ಟು ಹೋದ್ರಿ.
ಹ್ಮ್ ಹ್ಮ್
ನಿಮಗೇನು ತೊಂದರೆ ಆಗಲ್ದಂಗೆ ನಾವೆಲ್ಲ ಮಾಡ್ತಾನಪ್ಪ, ಹಿಂದೆ ಮಾಡಿದಂಗೆ ನಾವು ಮಾಡಂಗಿಲ್ಲ.
ಬರೀ ಮಾತ್ನಲ್ಲಿ ಮನೆ ಕಟ್ಬಿಡ್ತಾರೆ.
ಹಾಂ,
ಹಾ,
ಹಿಂದಂತೂ ಏನು ಬೊಮ್ಮಾಯಿ ಸಾಬ್ರು ಏನು
ಅವ್ರನ್ನ ನಂಬ್ಕೊಂಡು
ಭರವಸೆ
ಮಾಡ್ಲಿಲ್ರಿ.
ಹಾಂ
ಕೊಡ್ತಾರೆ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ.
ಈ ಸರಿ ನಾವು ಮಾಡ್ತೀವಿ ಅಂತ ಭವಿಷ್ಯ ಕೊಟ್ಟು ಹೋಗ್ಯಾರ.
ಅವ್ರನ್ನ ನಂಬ್ಕೊಂಡು ನಾವು ಕುಂತೇವೆ ಸರ್. ಈಗ
ಎಷ್ಟು ಹಿಂಗೆ ವರ್ಷ, ತುಂಬಾ ವರ್ಷ ಆಯ್ತು ನಂಬ್ಕೊಳ್ತಾ ಬರ್ತಾ ಇದೀವಿ.
ಹಾಂ, ನಂಬ್ಕೊಂಡ ಬರ್ತೇವೆ ಸರ್ ನಾವು.
ಹ್ಮ್
ಇವ್ರು ಈ ವರ್ಷ ಬಂದಾರ, ಈ ವರ್ಷ ಏನು ಮಾಡ್ತಾರೆ?
ಇಪ್ಪತ್ತು ವರ್ಷದಿಂದ ನಾವು ಇವ್ರನ್ನ ನಂಬ್ಕೊಂತನೇ ಬಂದೀವಿ.
ಹ್ಮ್
ಬೊಮ್ಮಾಯಿಯರ್ ನಂಬ್ಕೊಂತ ಬಂದು ಏನು ವ್ಯವಸ್ಥೆ ಇಲ್ರಿ.
ಈಗ ಇವ್ರು ಭಾಳ ಹೇಳ್ಯಾರ ನಮ್ಗೆ, ನೋಡ್ಬೇಕು ಸರ್.
ಈಗ ಇವ್ರು ನಂಬಾತೇವ್ರಿ, ಇನ್ನೇನೈತಿ ನೋಡ್ಬೇಕು.
ಈಗೆಲ್ಲ ಅನುಕೂಲ ಮಾಡಿಕೊಡ್ತೇವಪ್ಪ, ನಾನೆಲ್ಲ ನೋಡಿದೆ ನಿಮ್ಮ ಹಳ್ಳಿ,
ಹ್ಮ್ ಹ್ಮ್ ಮುಂದೆ ಬರೋಣ.
ಇವ್ರ ಆಶ್ವಾಸನೆ ಕೊಟ್ಟಾರ, ಏನು ಮಾಡ್ತಾರೆ?
ಹೀಗೆಲ್ಲ ಭಾಳ ನಮ್ಗೆ ಆಶ್ವಾಸನೆ ಕೊಟ್ಟಾರ ಸರ. ನೋಡ್ಬೇಕು ರೀ, ಅವ್ರು ಏನು ಮಾಡ್ತಾರೆ ನೋಡ್ಬೇಕು ಸರ.
ಹ್ಮ್ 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 ಅದೇ ಊರಲ್ಲಿ ಹೇಳ್ತಾ ಇದ್ರು ಅವರು, ಹುಡುಗರಿಗೆ ಯುವಕರಿಗೆ ಹೆಣ್ಣು ಸಿಗಲ್ಲ ಅಂತ.
ಹೌದು ಸರ. ಬೀಗರು ಬಂದಾರೆ ಸರ, ಬಸ್ ಇಲ್ಲ, ಸೌಕರ್ಯ ಇಲ್ಲ, ಏನಿಲ್ಲ ನಿಮ್ಗೆ. ಈಗ ಒಂದು ಯಾರು ಆಟೋ ಮಾಡ್ಕೊಂಬರ್ಬೇಕಂದ್ರೆ ಸರ ಐದುನೂರು ರೂಪಾಯಿ ಕೇಳ್ತಾರೆ. ಇಲ್ಲಿ ಎಂಟು ಕಿಲೋಮೀಟ್ರ್ ಐತೆ ನಮಗೆ ಮುಂಡ್ಗೋಡು.
ಹ್ಮ್ ಮುಂಡ್ಗೋಡಿಂದ ಇಲ್ಲಿಗೆ
ಹಾಂ, ಇಲ್ಲಿ ಬರಾಕೆ ಆಟೋದವ್ರು ಐದುನೂರು ರೂಪಾಯಿ ಕೇಳ್ತಾರೆ ರೀ. ಹಿಂಗಾಗಿ ಸಮಸ್ಯೆ ಐತೆ ಸರ್ ಬೀಗರು. ಹ್ಞೂ
ಅಲ್ಲಿ ಅಲ್ಲಿ ನನ್ನ ಮುಂದೆ ಆಗ್ಲೇ ಅವ್ನು ನಡ್ಕೊಂಡು ಹೋಗ್ತಾ ಇದ್ದೆ, ಅಲ್ಲಿ ಕೇಳಿದ್ದೆ ನಾನು, ಎಷ್ಟು ವರ್ಷ ಒಬ್ರು ಮದುವೆ, ಸುಮಾರು ನಲ್ವತ್ತು ವರ್ಷ ನಲವತ್ತೈದು ವರ್ಷ ಆದ್ರೆ ಇನ್ನು ಮದುವೆ ಆಗದವ್ರು ಇದ್ದಾರೆ ಅಂತ.
ಹ್ಞೂ ಸರ. ಹೌದು ಸರ್, ಹೌದು. ಒಂದು ಹತ್ತು ಒಂದು ಹತ್ತು ಹುಡುಗರು ಅದಾರೆ ಸರ್ ಇಲ್ಲಿ, ಕನ್ಯೆ ಸಿಗ್ತಾಯಿಲ್ಲ, ಸೌಕರ್ಯ ಇಲ್ಲಲ್ಲ ಸರ್, ಬಸ್ಸಿನ ಸೌಕರ್ಯ ಇಲ್ಲ.
ಹಾ ಹ್ಮ್
ಬಂದಾರ ನೋಡ್ತಾರೆ ಜ
ಇನ್ ಮದುವೆ ಆಗ್ಬೇಕು ಅಂದ್ರೆ ಒಂದೇ ದಾರಿ, ಊರ್ ಬಿಟ್ಟು ಅವ್ರವ್ರಿಗೆ ಅವ್ರ ಊರ್ಗೆ ಹೋಗಿ ಇದ್ ಬಿಡ್ಬೇಕು.
ಹ್ಞೂ
ಹಾ
ಎಲ್ಲಾರು ಬಿಟ್ಟು ಹೋಗಿ ಅಲ್ಲಿ ಇದ್ ಬಿಡೋದ್ರಿ, ಇಲ್ಲಿ ಹೊಲ ಮನಿ ತಂದೆ ತಾಯಿನೆಲ್ಲ.
ಕಾಡಿದೆ ಸರ, ಇಲ್ಲಿ ಬಂದಂಗೆ ಬಸ್ ಇಲ್ಲ ಏನಿಲ್ಲ, ಹೆಂಗೆ ಕೊಡೋದು ಇಲ್ಲಿ ಅಂತಾರೆ ಸರ.
ಹೌದು, ಬಹಳ ಸಮಸ್ಯೆ.
ಹಿಂಗಾಗಿ ಸಮಸ್ಯೆ ಐತೆ ಸರ್, ಭಾಳ ಸಮಸ್ಯೆ ಐತೆ.
ಕುಡಿಯೋ ನೀರಿಲ್ಲ, ಹುಡುಗರಿಗೆ ಉದ್ಯೋಗ ಎಲ್ಲೇ
ನೀರಿಲ್ಲ ಸರ. ಹ್ಞೂ
ಹುಡುಗರು ಉದ್ಯೋಗ ಕಲ್ತಾರ್ರಿ, ಉದ್ಯೋಗ ಏನು ರೀ ಹಿಂಗೆ ಪೆಟ್ರೋಲ್ ಬಂಕ್ ಹಿಂಗೆ ಏನ್ರ ಒಟ್ಟು ಅಂಗಡಿ ಒಳಗೆ ಹೋಗ್ಬೇಕು
ಉದ್ಯೋಗ ಏನಿಲ್ರಿ.
ಏನು ಹಂಗೆ ಮಾಡ್ತೀರಿ ಪೆಟ್ರೋಲ್ ಬಂಕ್ ಅವು ಇವೆಲ್ಲ?
ಹುಡುಗರು.
ಹಾಂ, ಹಂಗೆ ಪೆಟ್ರೋಲ್ ಬಂಕ್ ಸರಿ.
ಸುಮ್ಮನೆ ಹೆಸ್ರಿಗಷ್ಟೇ ನಮ್ಮ ತಾಲೂಕು ಶಿಗ್ಗಾಂವ್, ಎಲ್ಲ ನಮ್ಮ ಮುಂಡ್ಗೋಡು ಕಡೆನೇ ಹೋಗೋದು.
ಹ್ಮ್ ಆದ್ರೆ ಉತ್ತರ ಕನ್ನಡ
ಏನು ಫೆಸಿಲಿಟಿ ಇಲ್ಲ,
ಏನು ನಿಮಗೆ ನಿಮ್ಮ ಜಿಲ್ಲೆಗೆ ಏನು ಅಷ್ಟೊಂದು ಸಂಪರ್ಕ ಇಲ್ಲ ನಿಮಗೆ?
ಏನಿಲ್ಲ,
ಮುಂದೆ ಬಾಣ.
ಏನಾರ ಒಂದ್ ಪೇಪರ್ಸ್ ಇದು ಇದ್ರ ಅಷ್ಟೇ ಇಲ್ಲ ರೀ.
ಏನಿಲ್ಲ ಸರ್. ಏನೋ ಒಂದು ಇನ್ಸಿಡೆಂಟ್ ಆದ್ರೂ ಏನು ಕೇರ್ ತೊಗೊಳಲ್ಲ.
ಹ್ಮ್
ನಾವೇನಾದರೂ ಮುಂಡ್ಗೋಡ್ಗೆ ಹೋಗ್ಬೇಕು. ಅಲ್ಲಿ ಹಿಡಿಲಿಲ್ಲ ಅಂದ್ರೆ ಸೀದಾ ಹುಬ್ಳಿನೇ.
ನೀವು ಮನೆ ಮತ್ತೆ ನೀವು ದೈಹಿಕವಾಗಿರೋದು ಮಾತ್ರ ಹಾವೇರಿ ಜಿಲ್ಲೆಯಲ್ಲಿ.
ಹಾಂ,
ಎಲ್ಲ ವ್ಯಾಪಾರ ವ್ಯವಹಾರ ಬದುಕು ಜೀವನ ಎಲ್ಲ ಮುಂಡಗೋಡು, ಉತ್ತರ
ಸಂತಿ ಗಿಂತಿ ಎಲ್ಲ ಅಲ್ಲೇ
ಎಲ್ಲ ಮುಂಡ್ಗೋಡು ಹತ್ ಮುಂಡ್ಗೋಡು ಕಡೆನೇ.
ಕನ್ನಡ ಜಿಲ್ಲೆ.
ಅದ ಒಂದು
ಫಸ್ಟ್ ಇಲ್ಲಿ ನೆಟ್ವರ್ಕ್ ಒಂದು ಫಸ್ಟ್ ಆಗ್ಬೇಕು ನೋಡಿರಿ, ಮೊಬೈಲ್ದೊಂದು.
ಮೊಬೈಲು
ಇಲ್ಲಾಂದ್ರೆ ಭಾಳ ಸಮಸ್ಯೆ ಐತಿ. ಅಲ್ಲಿ ಏನಾದರೂ ದಾರಿಲಿ
ಯಾವುದು ಯಾವ್ದು ಬರುತ್ತೆ ಈಗ ಬಂದಿದ್ರೆ?
ಹೊರಗಡೆ ಬಂದ್ರೆ ಮಾತ್ರ ಜಿಯೋ ಬರ್ತೈತೆ ಇಷ್ಟೇ.
ಜಿಯೋ ಬರುತ್ತೆ ಅಲ್ಪ ಸ್ವಲ್ಪ, ಒಂದು ಪಾಯಿಂಟ್ ಎರಡು ಪಾಯಿಂಟ್
ಹಾಂ, ಅಷ್ಟೇ.
ಒಳಗಿದ್ರ ಬರಲ್ರಿ.
ಬರ್ತವೆ,
ಏರ್ಟೆಲ್ ಅಂತೂ ಭಾಳ ಕಡಿಮೆ.
ಮನೆಗಳೇ ಹೋದ್ರೆ ಏನೂ ಬರಲ್ಲ ಬರಲ್ಲ.
ಏನೂ ಬರಲ್ಲ,
ಮತ್ತು Airtel B S N L ಸುದ್ದಿನೇ ಇಲ್ಲ, ಇಲ್ಲ.
ಅಡ್ರೆಸ್ಗೆ ಇಲ್ಲ ಅವೆಲ್ಲ.
ನೆಟ್ವರ್ಕ್ ಸಿಗ್ಬೇಕಂದ್ರೆ ಊರು ಹೊರಗಡೆ ಬರ್ಬೇಕು ಈ ಕಡೆ.
ಅಂದರೆ ಬದುಕೋದಕ್ಕೆ ಭಾಳ ಕನಿಷ್ಠವಾಗಿ ಬೇಕಾಗಿರೋದು ಕುಡಿಯೋ ನೀರು, ಒಂದೊಳ್ಳೆ ಆಹಾರ. ಅದು ಯಾವುದು ಸಿಗ್ತಾ ಇಲ್ಲ ಅಂತಂದರೆ ಸರ್ ನಿಮ್ಮ ಊರಲ್ಲಿ ಕುಡಿಯೋಕೆ ನೀರಿಲ್ಲ ಅಂತಂದ್ರೆ ಹೆಂಗೆ ಬದುಕೋದು?
ಹಾಂ ಸರ, ಅದು ಸರ್ ಭಾಳ ಕಷ್ಟ ಆಗತ್ತೆ ಸರ. ಏನು ಸೊಲ್ಯೂಷನ್ ಮಾಡೋಕಿಲ್ಲ ಸರ. ಇವು ಪಂಚಾಯತಿಯವ್ರು ಅದಾರಲ್ಲ ಸರ, ಬಂದು ರೆಸ್ಪಾನ್ಸ್ ಮಾಡಬೇಕು ಅಂತ ಏನೂ ಇಲ್ಲ ಸರ.
ಹಾಂ ಹ್ಞೂ
ಈಗ ಆಶ್ರಯ ಯೋಜನೆ ಕೊಡ್ತಾ ಅಂದ್ರೆ ಸರ, ಏನು ಕೊಡಾತಿಲ್ಲ ಸರ.
ಹ್ಞೂ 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 ಹ್ಞೂ
ಬರ್ತಾ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಕೊಂತ ನಿಂತಾರೆ ಸರ.
ಯಾ ಇದೆಲ್ಲ ಈಗ ಅಧಿ ಶಾಸಕರು ಅಧಿಕಾರಿಗಳೇನು ಬರಲ್ಲ ಗಮನಿಸ ಗಮನ
ಏನು ಮಾಡ್ಬೇಕು ಸರ್? ಬರ್ತಾರೆ ಸರ್, ಬಂದು ಯಾ ಅವರು ಮೂಮೆಂಟ್ ಮಾಡ್ಕೊಂಡು ಹ್ಞೂ ಅಂತೇಳಿ ಆಶ್ವಾಸನೆ ಕೊಟ್ಟು ಹೋಗ್ಬಿಡ್ತಾರೆ ಸರ್.
ಅವ್ರು ಅವತ್ತು ಬಂದು ಹೋದ್ರೆ ಮತ್ತೆ ಬರಲ್ಲ.
ಭಾಳ ಸುದ್ದಿನೇ ಇಲ್ಲ ಸರ್ ಅವ್ರದ್ದು.
ಅಲ್ಲ, ನಾವು ಒಂದು ಪ ಈಗ ಪಟ್ಟಣಕ್ಕೆ ಹೋಗ್ಬೇಕು ಅಂದ್ರೂ ಹೋಗಕ್ಕೆ ಸರಿಯಾಗಿ ಬಸ್ ಇಲ್ಲ.
ಹಾಂ ಹೌದು ಸರ್, ಬಸ್ ಮಾತ್ರ ಇಲ್ಲ ಬಿಡಿ ಸರ್. ಅದು ಬರ್ತದೆ ಸರ್, ಕಳಿಸಿ ಫೋನ್ ಹಚ್ಚಿ ಹೇಳಿದಾಗ ಸರ್.
ಅದ್ರ ಟೈಮಿಗೆ ಅದು ಬರುತ್ತೆ, ಯಾವಾಗಲೂ ಒಂದ್ಸಲ ಬಂದು ಹೋಗ್ಬಿಡುತ್ತೆ ಅಷ್ಟೇ.
ಹಾಂ ಸರ್, ಹೆಸ್ರಿಗೆ ಅಷ್ಟೇ ಐತೆ ಸರ್, ಅದು ಹೆಸ್ರಿಗೆ ಅಷ್ಟೇ ಐತೆ ಸರ್.
ಬೆಳಗ್ಗೆ ಎಂಟೂವರೆ ಬಾ ಹತ್ತುವರೆ ಬರುತ್ತೆ ರೀ ಅದು ಬಸ್ಸು. ಶಾಲಿ ಮಕ್ಳು ಅರ್ಧ.
ಇದಿಷ್ಟು ಈ ಗ್ರಾಮಸ್ಥರ ಮಾತು. ಕಳೆದ ಹಲವು ವರ್ಷಗಳಿಂದ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಆ ಕಾರಣಕ್ಕೆ ಇವರಿಗೆ ನಾನಾ ಸಮಸ್ಯೆಗಳು, ಅದರಲ್ಲೂ ಮುಖ್ಯವಾಗಿ ಈ ಊರಲ್ಲಿರುವಂಥ ಹುಡುಗರಿಗೆ ಹುಡುಗಿ ಸಿಗ್ತಾ ಇಲ್ಲ ಮದುವೆಗೆ ಅನ್ನುವಂಥದ್ದು ಭಾಳ ದೊಡ್ಡ ತಲೆನೋವು ತಾಯಂದ್ರದ್ದು. ಜೊತೆಗೆ ಆಸ್ಪತ್ರೆ ಇಲ್ಲ, ಹೆಚ್ಚುವರಿ ಶಿಕ್ಷಣಕ್ಕೆ ಅಂದರೆ ಮೇಲ್ಪಟ್ಟ ಐದನೇ ತರಗತಿ ಮೇಲ್ಪಟ್ಟು ಶಿಕ್ಷಣಕ್ಕೆ ಶಾಲೆ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿಲ್ಲ, ಡ್ರೈನೇಜ್ ಇಲ್ಲ, ನಮ್ಮ ಮನೆಗಳಿಗೆ ಜಮೀನುಗಳಿಗೆ ಹಕ್ಕುಪತ್ರವನ್ನು ಇನ್ನೂ ಕೊಟ್ಟಿಲ್ಲ. ನಮ್ಗೆ ಒಂದು ಕಡೆಯಿಂದ ಅರಣ್ಯ ಅರಣ್ಯ ಇಲಾಖೆ ಅಧಿಕಾರಿಗಳ ಕಾಟ, ಮತ್ತೊಂದು ಕಡೆಯಿಂದ ತಹಶೀಲ್ದಾರ್ ಅವರು ನಮ್ಮ ಬೇಡಿಕೆಯನ್ನು ಈಡೇರಿಸ್ತಾ ಇಲ್ಲ ಅನ್ನುವಂಥ ಒಂದು ನೋವನ್ನು, ಅಳಲನ್ನು ಈ ಗ್ರಾಮಸ್ಥರು ತೋಡ್ಕೊಂಡಿರು. ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು, ಮುಖ್ಯವಾಗಿ ಇದು ಮಾಜಿ ಸಿ ಎಂ ಬಸವರಾಜ ಬೊಮ್ಮಾಯಿ ಅವರ ತವರು ಕ್ಷೇತ್ರ ಕೂಡ ಆಗಿರುತ್ತೆ. ಹೀಗಾಗಿ ಇಂಥ ಅವರ ಇಂಥವರ ಕ್ಷೇತ್ರದಲ್ಲಿ ಈ ರೀತಿಯಾದ ಸಮಸ್ಯೆ ನಿಜಕ್ಕೂ ಏನು ಈ ಜನರನ್ನ ಕಂಗೆಡಿಸಿರುವಂಥದ್ದು. ಆದಷ್ಟು ಬೇಗ ಅಧಿಕಾರಿಗಳು ಇವರ ಮನವಿಯನ್ನ ಮತ್ತು ಬೇಡಿಕೆಯನ್ನ ಈಡೇರಿಸುವಂತಾಗಲಿ ಅನ್ನುವಂಥದ್ದು ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.